ನೀನಿಲ್ಲೇ ಕೂತ್ಕೋ. ಹಾಂ, ಆಯಿತು, ನೀನು ಅಪ್ಪನ ಹತ್ರ ಕೂತ್ಕೋ. ಹಾಂ, ಸರಿ. ಹಾಂ ಹಾಂ ಸರಿ, ಮೆನು ಕೊಡಿ. ಹಾಂ, ಇಲ್ಲೇ ಉಂಟಾ? ಆಯಿತು. ಹಾಂ, ಇದು ನೀರಿನ ಬಾಟ್ಲಿ ಬೇಡ ನಮಗೆ, ಗ್ಲಾಸಲ್ಲಿ ಆಗ್ಬೋದು ನೀರು, ತೊಂದರೆ ಇಲ್ಲ. ಹಾಂ ಸರಿ, ಗ್ಲಾಸಲ್ಲಿ ಬೇಡ, ಬಾಟ್ಲಿ ಬೇಡ, ಅದಕ್ಕೆ ಸಹ ಮತ್ತೆ ದುಡ್ಡು ಹಾಕ್ತಾರೆ, ಸುಮ್ಮನಿರು. ಏನಾಗೋದಿಲ್ಲ, ಗ್ಲಾಸಲ್ಲಿರುವ ನೀರು ಕುಡಿ. ಮನೆಗೆ ಎಲ್ಲಿ ಬೇಕಾದ್ರೆ ಕುಪ್ಪಿಗೆ ನೀರು ತುಂಬಿಸಿ ಕೊಡ್ತಾನೆ. ಇಲ್ಲ ಇಲ್ಲ, ಪರವಾಗಿಲ್ಲ, ಗ್ಲಾಸಲ್ಲೇ ಕೊಡಿ, ಪರವಾಗಿಲ್ಲ, ಮಕ್ಕಳು ಕೇಳ್ತಾರೆ, ತೊಂದರೆ ಇಲ್ಲ. ಹಾಂ ಸರಿ. ಹ್ಞೂ, ನನಗೆ ಅಕ್ಕಿ ರೊಟ್ಟಿ ಆಗ್ಬೋದು. ಹ್ಞೂ, ತೊಂದರೆ ಇಲ್ಲ, ಇಲ್ಲಿ ಅದೇ ಫೇಮಸ್ ಅಲ್ಲ, ನನಗೆ ಅಕ್ಕಿ ರೊಟ್ಟಿ ಆಗ್ಬೋದು. ನಿಮಗೆ? ನೀ ಗಲಾಟೆ ಮಾಡಬೇಡ, ಪಾಸ್ತ ಬರ್ತದೆ. ಹಾಂ ಹೇಳ್ತೇನೆ, ಆಯಿತು. ನಿನಗೆ ಫ್ರೆಂಚ್ ಫ್ರೈಸ್ ಹೇಳ್ತೇನೆ, ಆಯಿತು. ಗಲಾಟೆ ಮಾಡಬೇಡಿ, ಎಲ್ಲರೂ ನೋಡ್ತಾರೆ, ಬಂದಲ್ಲಿ ಸಹ ಮರ್ಯಾದೆ ಹೀಗೆ ತೆಗಿಬೇಡಿ. ಹಾಂ, ನನಗೆ ಅಕ್ಕಿ ರೊಟ್ಟಿ ಆಗ್ಬೋದು, ಅದೇ ರಾಜ್ಮಾ ಕರಿ ಜೊತೆ. ಹಾಂ, ನಿಮಗೆ? ಹಾಂ, ನೀರು ದೋಸೆ. ನೀರು ದೋಸೆ ತಿನ್ನಲಿಕ್ಕೆ ಇಲ್ಲಿಗೆ ಬರಬೇಕಾ? ನಾನು ಬೆಳಿಗ್ಗೆ ಮನೇಲಿ ಮಾಡಲಿಲ್ವ ಇವತ್ತು ಅದನ್ನೇ? ಇಲ್ಲಿ ಬಂದಾಗ ಒಂದು ಅಕ್ಕಿ ರೊಟ್ಟಿ ತಿನ್ನಬಾರ್ದ? ನೀರು ದೋಸೆ ಆದರೆ ನೀರು ದೋಸೆ, ನಾನೆಂತ ಮಾಡೋದು, ಯಾವತ್ತೂ ಇದೇ ಇತ್ತು. ನಾನು ಮಾಡಿದ್ದು ಮೆಚ್ಚುವುದಿಲ್ಲ ನಿಮಗೆ. ಆಯಿತು, ನಾನು ಗಲಾಟೆ ಮಾಡೋದಿಲ್ಲ, ನಾನು ಇದ್ದದ್ದನ್ನು ಹೇಳಿದ್ದಷ್ಟೆ. ಎಂಥದ್ದು? ಸರಿ ಕೂತ್ಕೋ. ಆಯ್ತು, ಎಂತ ಚ ಎತ್ತರ ಆಗ್ತದ ಮೇಜು, ನಿಲ್ಲು, ಅವರಲ್ಲಿ ಬೇಬಿ ಚೇರ್ ಉಂಟಾ ಅಂತ ಕೇಳ್ತೇನೆ, ನಿಲ್ಲು, ಗಲಾಟೆ ಮಾಡಬೇಡ. ಹ್ಞೂ, ಒಳ್ಳೆಯದು ಉಂಟಲ್ಲ ಇಲ್ಲಿ. ನೀವೆಂತ ಆಗಾಗ ಬರ್ತೀರಿ, ಹಾಗೆ ನಿಮಗಿದು ಮಾಮೂಲಿ. ನಾವು ಅಪರೂಪಕ್ಕೆ ಒಮ್ಮೆ ಬರುವಾಗ ನಮಗೆಲ್ಲ ಚಂದ ಕಾಣ್ತದೆ. ಹ್ಞೂ ಆಯ್ತಪ್ಪ, ನಾನೆಂತ ಹೇಳುವುದಿಲ್ಲ. ಆ ಪೇಂಟಿಂಗ್ ಚಂದ ಉಂಟಲ್ಲ? ಹೌದು, ನಾನು ಸಹ ಪೇಂಟಿಂಗ್ ಮುಂದುವರಿಸ್ತಿದ್ರೆ ಹಾಗೆ ಆಗ್ತಿತ್ತ ಏನೋ ಅಲ್ಲ. ನೀವೆಂತ ಆದರೂ ಹೇಳಬೇಡಿ. ಹಲೋ, ಒಮ್ಮೆ ಇದು ಬೇಬಿ ಸೀಟರ್ ಉಂಟಾ? ಹೌದು, ಮಕ್ಕಳಿಗೆ ಅದು ಎತ್ತರ ಆಗ್ತದೆ ಮೇಜು. ಹಾಂ ಸರಿ, ಹಾಂ ಹಾಂ thank you. ಹಾಂ ಕೂತ್ಕೋ, ಇನ್ನು ಗಲಾಟೆ ಮಾಡಲಿಕ್ಕಿಲ್ಲ, ಎಲ್ಲ ಕಾಣ್ತದಲ್ಲ. ಸರಿ. ಹ್ಞೂ, ಎಂತ ಚಳಿ ಆಗ್ತದೆ, ಎ ಸಿ ಸ್ವಲ್ಪ ಕಡಿಮೆ ಮಾಡಲಿಕ್ಕೆ ಹೇಳ್ಬೋದಿತ್ತ ಅಂತ. ಎಂತ ಚಾರ್ಜ್ ಹಾಕ್ತಾರೆ ಅಂತ ಹೇಳಿ ಚಳಿಯಲ್ಲೇ ಕೂತ್ಕೊಂಡು ತಿನ್ನಬೇಕು ಅಂತ ಉಂಟಾ? ತಂದದ್ದು ಮತ್ತು ಆಹಾರ ಎಲ್ಲ ತಣ್ಣದು ಹೋಗ್ತದೆ. ಹೇಳಿ ಅಲ್ಲ ಪ್ಲೀಸ್. ನಾನೇ ಹೇಳ್ತೇನೆ ಮತ್ತೆ ತರುವಾಗ. ಆಯಿತು, ನೀವು ಹೇಳದಿದ್ದರೆ ಬೇಡ. ನಿಮಗೆ ಎಲ್ಲಿ ಹೋದರೂ ದೊಡ್ಡ ಸ್ಥಿತಿ ಬಿಡುವುದಿಲ್ಲ. ಒಂದು ಬಂದದ್ರಲ್ಲಿ ಚಂದ ಮಾಡಿ ತಿನ್ನಲಿಕ್ಕಾದರೂ ಬಿಡ್ತೀರಾ ನೀವು? ಇಲ್ಲ, ಯಾವತ್ತೂ ಹೀಗೆ. ನೀವೆಂತ ಆಫೀಸಿಗೆ ಹೋದಾಗ ಆಗಾಗ ಬರ್ತಿರ್ತೀರಿ, ನಮಗೆ ಆಗ ಅಪರೂಪಕ್ಕೊಮ್ಮೆ ಅಲ್ಲ.
ಬೇಡ. ಹಾಂ, ಆರ್ಡರ್. ಹಾಂ, ಇದು ಅಕ್ಕಿ ರೊಟ್ಟಿಗೆ ಅದೆಂತ ಸಬ್ಬಸಿಗೆಲ್ಲ ಹಾಕಿ ಕೊಡ್ತೀರಲ್ಲ, ಅದುಂಟಾ? ಆರು ಗಂಟೆಗಾ? ಈಗ ಗಂಟೆ ಎಷ್ಟಾಯಿತು? ಐದು ಐವತ್ತೈದು ಆದದ್ದಷ್ಟೆ. ಇನ್ನು ಐದು ನಿಮಿಷದಲ್ಲಿ ಆಗೋದಿಲ್ವ? ನಾನು ಇಲ್ಲಿಂದ ಹೇಳಿ ಅಲ್ಲಿಗೆ ಹೋಗುವಾಗ ಆರು ಗಂಟೆ ಆಗೋದಿಲ್ವ? ಹಾಂ, ಎಂತ ಇಲ್ಲ, ನನಗೆ ಅದೇ, ನಾನೊಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡ್ತೇನೆ, ನನಗೆ ಅದೇ ಆಗ್ಬೋದು, ಅದು ರುಚಿ ಇರ್ತದೆ ಇಲ್ಲಿ. ಹೌದಾ? ಅವರಿಗೊಂದು ಪಾಸ್ತ ಮತ್ತೊಂದು ಫ್ರೆಂಚ್ ಫ್ರೈಸ್ ಕೊಡಿ ಮಕ್ಕಳಿಗೆ. ಹಾಂ, ಅವರಿಗೆ ಹಾಂ ನೀರು ದೋಸೆ. ಹ್ಞೂ, ಸರಿ. ಯಾವತ್ತೂ ನೀರು ದೋಸೆ ಎಷ್ಟು ಹೇಳಿದರೂ ಇಲ್ಲ, ಎಂತ ಬೇಕಿದ್ದರೂ ಮಾಡಿ. ಓಯ್, ಓ ಅಲ್ಲಿ ಕೂತಿದ್ದಾರಲ್ಲ ಅವರು, ನಮ್ಮ ಸೈಡಿಂದ ನೋಡುವಾಗ ಆಚೆ ಮನೆಯವರಾಗೆ ಕಾಣೋದಿಲ್ವಾ? ನೀವು ಪಕ್ಕ ತಿರುಗಿ ನೋಡಬೇಡಿ, ಮತ್ತು ಅವರನ್ನೇ ನೋಡೋದು ಅಂತ ಆಗ್ಬೋದು ಅಲ್ಲ. ಹಾಗೆ ಇಲ್ವಾ ಸ್ವಲ್ಪ? ನನಗೆ ಹಾಗೆ ಕಂಡಿತು, ನಿಮಗೆ ಕಾಣದಿದ್ದರೆ ಬೇಡ. ಹ್ಞೂ. ಓಯ್, ಇಲ್ಲಿ ಕಾಫಿ ಒಳ್ಳೇದಿರ್ತದಾ ಅಲ್ಲ ಚೀಪೆ ಜಾಸ್ತಿಯಾ? ಆಯ್ತಪ್ಪ, ಒಬ್ಬೊಬ್ಬರದ್ದು ಒಂದೊಂದು ರುಚಿ, ಅದಕ್ಕೆಂತಕ್ಕೆ ಹೀಗೆ ಮಾಡೋದು? ಒಂದು ಚಂದದಲ್ಲಿ ಮಾತಾಡಲಿಕ್ಕಾಗೋದಿಲ್ವ? ಎಷ್ಟೊತ್ತಿಗೂ ಮೊಬೈಲಲ್ಲೇ ಇರೋದು ನೀವು. ನಾನು ನೋಡಿ ಮೊಬೈಲ್ ಒತ್ತುತ್ತಾ ಇದ್ದೇನಾ? ನೋಡಿ, ನನ್ನ ಹತ್ರ ಇಲ್ಲೇ ಇದ್ದರೂ ಸೈಡಲ್ಲಿಟ್ಟು ಕೂತ್ಕೊಳ್ಳಿರೋ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡುವ ಅಂತ ಹೇಳಿ. ಯಾವಾಗಲೂ ಹೀಗೆ ನೀವು. ಏ, ಆ್ಯನಿವರ್ಸರಿಗೆ ಈ ಸಲ ಬೇರೆ ಕಡೆ ಹೋಗುವ ಆಯಿತಾ ಪ್ಲೀಸ್, ಒಂದು ಬೇರೆ ಟೇಸ್ಟ್ ನೋಡುವ. ಓ, ಇದು ಮೇಲೆಲ್ಲ ಮರದ ಮುಚ್ಚಿಗೆ ಅಲ್ಲ, ನಾನು ಈಗಲೇ ನೋಡಿದ್ದು. ಈ ಮರದ ಮುಚ್ಚಿಗೆ ಒಳಗೆಲ್ಲ ಎ ಸಿ ಹಾಕಿಸ್ಲಿಕ್ಕಾಗ್ತದಾ? ಆಯ್ತಪ್ಪ, ಕೇಳಿದ್ದು ಯಾಕೆ ಅಷ್ಟು ಪಿರೆ ಪಿರೆ ಹೇಳೋದು? ಆರು ಗಂಟೆ ಆಯಿತು, ಈಗ ಹೇಳ್ಬೋದಾ ಅಂತಲ್ಲ. ಆ ಸಜ್ಜೆ ಸಜ್ಜಿಗೆಲ್ಲ ಅಕ್ಕಿ ರೊಟ್ಟಿಯ ಮೇಲೆ ಆ ಸಬ್ಬಸಿಗೆಲ್ಲ ಹಾಕಿದ್ದು ನನಗೆಂತ ರಾವಲ್ಲ ಆಯಿತಾ, ಆಸೆ ಆಗೋದು. ಹಾಂ, ಒಮ್ಮೆ ಅಪರೂಪಕ್ಕೆ ಬಂದಾಗ ತಿನ್ನಲಿಕ್ಕೆ. ಮನೆಯಲ್ಲಿ ಮಾಡಿದರೆ ನಿಮಗೆಲ್ಲ ಆಗೋದಿಲ್ಲ, ನಾನು ಮತ್ತೆ ನನಗೊಬ್ಬಳಿಗೆ ಮಾಡಿಕೊಳ್ಳಿಕ್ಕಾಗ್ತದೆ, ಅದಕ್ಕೆ ಇಲ್ಲಿಗೆ ಬರೋದು. ನಾನು ಅದನ್ನೇ ಹೇಳೋದು. ಹಾಂ, ಓಕೆ, ಫ್ರೆಂಚ್ ಫ್ರೈಸ್ ಮತ್ತು ನಿನ್ನ ಪಾಸ್ತ ಬಂತು, ತಿನ್ನು, ಚೆಲ್ಲಬೇಡ ಇನ್ನು. ಹಾಂ, ಓಹ್, ನಿಮ್ಮ ನೀರು ದೋಸೆ ಸಹ ಬಂತು. ನನಗಿನ್ನು ಅರ್ಜೆಂಟ್ ಮಾಡಲಿಕ್ಕಿಲ್ಲ, ನಾನೊಂದು ಆರಾಮದಲ್ಲಿ ತಿಂತೇನೆ. ಹಾಂ ಅಣ್ಣ, ಆರು ಗಂಟೆ ಆಯಿತು, ಈಗಾದರೂ ಸಿಗ್ಬೋದಾ ನಿಮ್ಮ ಅಕ್ಕಿ ರೊಟ್ಟಿ ಮೇಲೆ ಸಬ್ಬಸಿಗೆ ಸೊಪ್ಪು ಹಾಕಿದ್ದು? ಹಾಂ, ಅದು ನನಗೊಂದು ಪ್ಲೇಟ್ ಆಯಿತಾ?